ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಿ ಮತ್ತು ಡಿ ವರ್ಗದ ಸಿಬ್ಬಂದಿಗಳ 7 ಪೇ ಫಿಕ್ಸೇಷನ್ನು HRMSನಲ್ಲಿ ಹೇಗೆ ಜನ್ರೇಟ್ ಮಾಡಬೇಕು ಮತ್ತು ಅದನ್ನು ಹೇಗೆ ಅಪ್ರೂವ್ ಮಾಡಬೇಕು, ಜೊತೆಗೆ ನಾವು ಅದನ್ನು ಕ್ರಾಸ್ ವೆರಿಫಿಕೇಷನ್ ಮಾಡಿದ ನಂತರ ಫಿಟ್ಮೆಂಟ್ ಕರೆಕ್ಟಾಗಿ ಇರಲಿಲ್ಲ ಅಂತಂದ್ರೆ ಅದನ್ನು ರಿಜೆಕ್ಟ್ ಮಾಡಿ ಮತ್ತೆ ಎಡಿಟ್ ಮಾಡುವಂಥ ವಿಧಾನ, ಅದೇ ರೀತಿಯಲ್ಲಿ HRMSನಲ್ಲಿ ಈ ಮಾಹಿತಿಯನ್ನು ಹೇಗೆ ಅಳವಡಿಸ್ಕೊಳ್ಬೇಕು, DD ಅವರು ಯಾವ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಫಸ್ಟ್ HRMS login ಆಗ್ತೀವಿ ನಾವು. ಇದರಲ್ಲಿ ಇಲ್ಲಿ ಫಸ್ಟ್ ಯೂಸರ್ ನೇಮನ್ನು ಹಾಕಬೇಕು. ಅಂದರೆ ಇಲ್ಲಿ ಯೂಸರ್ IDಯನ್ನು ಟೈಪ್ ಮಾಡಬೇಕಾಗತ್ತೆ. ಯೂಸರ್ ID type ಮಾಡಿ ನಾವು HRMSನ್ನು ಲಾಗಿನ್ ಮಾಡ್ಕೊಳ್ಬೇಕು. ಯೂಸರ್ ID ಮತ್ತು ಪಾಸ್ವರ್ಡ್ ಹಾಕ್ತೀವಿ. ನಂತರ ಇಲ್ಲಿ ಕ್ಯಾಪ್ಚಾವನ್ನು ಎಂಟ್ರ್ ಮಾಡ್ತೀವಿ. ಇಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ಲಾಗಿನ್ ಅಂತ ಕ್ಲಿಕ್ ಮಾಡ್ತೀವಿ. ಆಗ ಇದೊಂದು ಪಾಪಪ್ ವಿಂಡೋ ಓಪನ್ ಆಗುತ್ತೆ. ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ನಂತರ ಇದು ಹೋಮ್ ಸ್ಕ್ರೀನಿಗೆ ಬರ್ತೀವಿ ನಾವು. ಇಲ್ಲಿ ಕಾಣುವಂಥ ಕೊನೆಯ ಆಯ್ಕೆ, ಇಲ್ಲಿ ಕೊನೆಯ ಮೆನು ಏನಿದೆ, ಇಲ್ಲಿ ಪೇ ಫಿಕ್ಸೇಷನ್ ಅಂತ ಹೇಳಿ ಇದೆ. ಪೇ ಫಿಕ್ಸೇಷನ್ನಲ್ಲಿ ನಮ್ಮ 4 ಸಬ್ ಮೆನುಗಳು ಕಾಣ್ತವೆ. ನಾವು ಇಲ್ಲಿ ಕೊನೆಯ ಮೆನು ಅಂದರೆ ಕೊನೆಯ ಇರುವಂಥ ಸಬ್ ಮೆನುವಿನಲ್ಲಿ effect state 7 pay commission 2023-24 ಅಂತ ಹೇಳಿ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ನಂತರ ಇಲ್ಲಿ ಎಂಪ್ಲಾಯಿ ವೈಸನ್ನು ನಾವು ಅದನ್ನು ಎಫೆಕ್ಟ್ ಕೊಡಬೇಕಾಗತ್ತೆ. ಇಲ್ಲಿ KGID number entry ಮಾಡಿ ಗೆಟ್ ಅನ್ಬೋದು, ಅಥವಾ ಸರ್ಚ್ ಅಂತ ಮಾಡಿ ಇಲ್ಲಿ ಸರ್ಚ್ ಅಂತ ಕ್ಲಿಕ್ ಮಾಡಿ ಎಂಪ್ಲಾಯಿಯವರ 3 ಕ್ಯಾರೆಕ್ಟರ್ ಅಂದರೆ ನೇಮಿನ 3 ಕ್ಯಾರೆಕ್ಟರ್ನು ಇಲ್ಲಿ ಟೈಪ್ ಮಾಡಿ ನಾವು ಸರ್ಚ್ ಮಾಡ್ಬೋದು. ನನಗಿಲ್ಲಿ KGID number ಗೊತ್ತಿರೋದರಿಂದ ಇಲ್ಲಿ KGID ನಂಬರ್ನು ಎಂಟ್ರಿ ಮಾಡ್ತೀನಿ. ನಂತರ ಇಲ್ಲಿ ಗೆಟ್ ಅನ್ನುವಂಥ ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದ ತಕ್ಷಣ ಒಂದು ಹೊಸ ಬಟನ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಎಫೆಕ್ಟಿವ್ ಫಿಟ್ಮೆಂಟ್ ಅಂತ ಹೇಳಿ ಇದೆ ನೋಡಿ. ಇಲ್ಲಿ KGID number ಆಯಿತು, ಗೆಟ್ ಅಂದ ತಕ್ಷಣವೇ ಎಂಪ್ಲಾಯ್ ನೇಮ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಎಂಪ್ಲಾಯ್ ನೇಮ್ ಡಿಸ್ಪ್ಲೇ ಆದ ತಕ್ಷಣವೇ ಇಲ್ಲಿ ಎಫೆಕ್ಟ್ ಫಿಟ್ಮೆಂಟ್ ಅಂಥೇಳಿ ಹೊಸ ಬಟನ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಈ ಬಟನ್ನು ಕ್ಲಿಕ್ ಮಾಡಬೇಕು, ಎಫೆಕ್ಟ್ ಫಿಟ್ಮೆಂಟ್ ಅಂಥೇಳಿ. ಲೋಡಿಂಗ್ ಆಗುತ್ತೆ. ನಂತರ ನೋಡಿ hrms.karnataka.go.in says ಅಂತ ಹೇಳಿ ಇಲ್ಲಿ 7th pay commission promotion record has been inserted successfully ಅಂತ ಹೇಳಿ ಇದೆ. ಇದನ್ನು ಓಕೆ ಅಂತ ಮಾಡಬೇಕು. ಮಾಡಿದ ತಕ್ಷಣವೇ ನಮಗಿದು annexure 2 form ಏನಿದೆ ಇದು ಜನ್ರೇಟ್ ಆಗಿಬಿಡುತ್ತೆ. ಆಗ ಇದರಲ್ಲಿ ನಾವು ಸ್ಕ್ರಾಲ್ ಮಾಡ್ತೀವಿ. ಸ್ಕ್ರಾಲ್ ಮಾಡಿದ ತಕ್ಷಣವೇ ಇಲ್ಲಿ ನಮಗಿಷ್ಟು ಮಾಹಿತಿ ಸಿಗುತ್ತೆ. ನಮಗೆ ಇಲ್ಲಿರುವಂಥ ಮಾಹಿತಿ ಫಸ್ಟು ಇಲ್ಲಿ 1/7/2022ಕ್ಕಿರುವಂಥ ಎಂಪ್ಲಾಯಿ ಪೋಸ್ಟ್ ಯಾವ ಪೋಸ್ಟ್ನಲ್ಲಿದ್ದಾರೆ ಅವರ ನೇಮ್ ಮತ್ತು ವಿತ್ ಡೆಸಿಗ್ನೇಷನ್ ಡಿಸ್ಪ್ಲೇ ಆಗುತ್ತೆ. ಎರಡನೇ ಕಾಲಮ್ನಲ್ಲಿ 1/7/2022ಕ್ಕಿರುವಂಥ ಪೇ ಸ್ಕೇಲ್ ಮತ್ತು ನನ್ನ ಪೇ ಸ್ಕೇಲ್ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿಯಲ್ಲಿ ನೆಕ್ಸ್ಟ್ ಇರೋದು 1/7/2022ಕ್ಕೆ ಸಂಬಂಧಪಟ್ಟಿರುವಂತೆ ಬೇಸಿಕ್ ಡಿಸ್ಪ್ಲೇ ಆಗುತ್ತೆ ಇದರಲ್ಲಿ. ಹಾಗೆಯೇ ನೆಕ್ಸ್ಟ್ ಇನ್ಕ್ರಿಮೆಂಟ್ ಡೇಟ್, ಅದೇ ರೀತಿಯಲ್ಲಿ Revised pay scale, ಇದಕ್ಕೆ 1/7/2022ಕ್ಕೆ ಇರುವಂತೆ ನಮಗೆ Revised pay scale ಇಲ್ಲಿ ಎಫೆಕ್ಟ್ ಆಗುತ್ತೆ ಇದು. ನಂತರ ಬರೋದು 1/7/2022ಕ್ಕೆ ಎಷ್ಟು ಫಿಕ್ಸ್ ಆಗಬೇಕಾಗಿತ್ತು ಅನ್ನೋದು ಇದರಲ್ಲಿ ಆರನೇ ಕಾಲಮ್ನಲ್ಲಿ ನಮಗೆ ಡಿಸ್ಪ್ಲೇ ಆಗುತ್ತೆ. ನಂತರ ಪ್ರತಿಯೊಂದೂ ಸಹ ಈಗ 1/7/2022 ನಂತರ ಏನು ಇನ್ಕ್ರಿಮೆಂಟ್ ಆಗಿರುತ್ತೆ, ನಂತರ ಟೈಮ್ ಬಾಂಡ್ ಆಗಿದ್ದು, ಇವೆಲ್ಲನೂ ಸಹ ಕ್ಯಾಲ್ಕುಲೇಟ್ ಮಾಡಿ ನಮಗೆ ಇದರಲ್ಲಿ ಈ ಹೊಸ ಸ್ಕೇಲ್ ಮತ್ತು ಹೊಸ ಬೇಸಿಕ್ ಇದರಲ್ಲಿ ಬರುತ್ತೆ. ನಾನು ಇದನ್ನು ಮ್ಯಾನ್ಯುವಲ್ ಆಗಿನೂ ಒಂದು ಬಾರಿ ಚೆಕ್ ಮಾಡಿನೂ ನೋಡಿದೆ, ಇರುವಂಥ ಮಾಹಿತಿ ಎಲ್ಲನೂ ಕರೆಕ್ಟಾಗಿದೆ, ಇದರಲ್ಲಿ ಕೊಟ್ಟಿರುವಂಥ ಮಾಹಿತಿ ಕರೆಕ್ಟಾಗಿದೆ. ಅದಕ್ಕೆ ನಾವು ಈ ಮಾಹಿತಿಯನ್ನು ಅಪ್ರೂವ್ ಮಾಡೋಕ್ಕಿಂತ ಮುಂಚೆ ಇವು 4 ಬಟನ್ ಇದ್ದಾವೆ ಇದರಲ್ಲಿ ಗಮನಿಸಿ. Approve fitment, reject fitment, download, print ಅಂತ ಹೇಳಿದೆ. ನಾವು ಅಪ್ರೂವ್ ಫಿಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಮೊದಲು ಇದನ್ನು ಒಂದು ಬಾರಿ ಡೌನ್ಲೋಡ್ ಮಾಡಿಕೊಂಡು ಆ ಮಾಹಿತಿಯನ್ನು ವೆರಿಫೈ ಮಾಡ್ಕೊಳ್ಬೇಕು. ಈ ಯಾವುದೇ ರೀತಿಯಾದಂಥ ಅವಸರ ಮಾಡಿ ನಾವು ಏನಂತಂದ್ರೆ ಅಪ್ರೂವ್ ಫಿಟ್ಮೆಂಟನ್ನು ಅಪ್ರೂವ್ ಮಾಡಿಕೊಂಡು ನಂತರ ಫಿಕ್ಸೇಷನ್ ಕರೆಕ್ಟ್ ಆಗಿಲ್ಲ ಅಂತ ತಿಳ್ಕೊಂಡು ನಾವು ಮತ್ತೆ ವ್ಯಥೆ ಪಡಬಾರ್ದು. ಅದಕ್ಕಾಗಿ ಈ ಅಪ್ರೂವ್ ಫಿಟ್ಮೆಂಟನ್ನು ನಾವು ಪ್ರಿಂಟ್ ಏನಂತಂದರೆ ನಾವು ಅಪ್ರೂವ್ ಮಾಡೋಕ್ಕಿಂತ ಮುಂಚೆ ಒಂದು ಬಾರಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಬಿಡೋಣ. ಡೌನ್ಲೋಡ್ ಅಂತ ಮಾಡ್ಕೊಳ್ಬೇಕು. ಡೌನ್ಲೋಡ್ ಮಾಡಿದ ತಕ್ಷಣ ಇಲ್ಲಿ ಓಪನ್ ಅಂತ ಹೇಳಿದೆ, ಕ್ಲಿಕ್ ಮಾಡ್ತೀವಿ. ಆಗ ಈ ಫಾರ್ಮ್ ಡೌನ್ಲೋಡ್ ಆಗುತ್ತೆ. ಇದನ್ನು ಪ್ರಿಂಟ್ ತೆಗೆದುಕೊಳ್ಬೇಕು. ಪ್ರಿಂಟ್ ತೆಗೆದುಕೊಂಡು ಇರುವಂಥ ಮಾಹಿತಿಯನ್ನು ಕರೆಕ್ಟಾಗಿ ಒಂದು ಬಾರಿ ವೆರಿಫೈ ಮಾಡಬೇಕು. ಇವ್ರ ಇನ್ಕ್ರಿಮೆಂಟ್ ಡೇಟು 1/7/2025 ನೆಕ್ಸ್ಟ್ ಇದೆ ಅಂತ ಹೇಳಿ ಬಂದಿದೆಯಲ್ಲ, ಇದರಲ್ಲಿ ಏನಾಗಬೇಕು, ನಮಗೆ ಎಫೆಕ್ಟ್ ಆಗಬೇಕಾಗಿದ್ದು 1/7/2022ರಿಂದ ಆಗಬೇಕಲ್ಲ. ನೆಕ್ಸ್ಟು ಇವರು ಬರೋದು 1/7/2023ಕ್ಕೆ ಒಂದು ಇನ್ಕ್ರಿಮೆಂಟ್ ಆಗಿರುತ್ತೆ. ಆಮೇಲೆ 1/7/2024ಕ್ಕೆ ಒಂದು ಇನ್ಕ್ರಿಮೆಂಟ್ ಆಗಿರುತ್ತೆ. ಹೀಗೆ ಇರುವಂಥ ಮಾಹಿತಿಯ ಆಧರಿಸಿ ಇದಕ್ಕೆ ಸಂಬಂಧಪಟ್ಟಿರುವಂಥ ಬುಕ್ಲೆಟ್ಟು ಸಹ finance.kar.nic AG ವೆಬ್ಸೈಟ್ನಲ್ಲಿಯೂ ಸಹ ಇದೆ. ಅದನ್ನು ಒಂದು ಬಾರಿ ನಾವು ನೋಡಿಕೊಂಡು ಎಷ್ಟೆಷ್ಟು ಆಗಬೇಕಾಗಿತ್ತು 1/7/2022ಕ್ಕೆ ಇರುವಂಥ ಬೇಸಿಕ್ ಮತ್ತು ಫಿಕ್ಸ್ ಆಗುವಂಥ ಬೇಸಿಕ್, ಹಾಗೆಯೇ 1/7/2023ಕ್ಕೆ ಮತ್ತೊಂದು ಇನ್ಕ್ರಿಮೆಂಟ್ ಆಗಿರುತ್ತಲ್ಲ, ಅದಕ್ಕಿರುವಂಥ ಇನ್ಕ್ರಿಮೆಂಟ್ ಅಂದರೆ ಅದರ ಸ್ಕೇಲ್ ಮತ್ತು ಬೇಸಿಕ್, ಹಾಗೆಯೇ 1/7/2024ಕ್ಕೆ ಎಷ್ಟು ಅವರು ಬೇಸಿಕ್ ಇತ್ತು, ಅದಕ್ಕೆ ಎಷ್ಟು ಫಿಟ್ಮೆಂಟ್ ಆಗಬೇಕಾಗಿತ್ತು, ಇಷ್ಟನ್ನು ಒಂದು ಬಾರಿ ನಾವು ಡಿಟೇಲಾಗಿ ನೋಡಿಕೊಂಡು ನಂತರ ಇದಕ್ಕೆ signature of the authority person ಇದನ್ನು ಸಿಗ್ನೇಚರ್ ಮಾಡ್ತಾರೆ, ಡೆಸಿಗ್ನೇಷನ್ ಮತ್ತು ಡೇಟ್ ಹಾಕಿ. ನಂತರ ಏನು ಮಾಡಬೇಕು, ನಾವು ಫಿಕ್ಸೇಷನ್ ಮಾಡಬೇಕಲ್ಲ ಈಗ. ನಂತರ ಮಾಡಬೇಕಾಗಿದ್ದು ಎಲ್ಲನೂ ಕರೆಕ್ಟ್ ಇದೆ ಅಂತಂದರೆ ಮತ್ತೆ ಇದನ್ನು ಅಪ್ರೂವ್ ಮಾಡ್ಕೊಳ್ಬೇಕು. ಅಪ್ರೂವ್ ಫಿಟ್ಮೆಂಟ್ ಅಂತ ಹೇಳಿ ಕ್ಲಿಕ್ ಮಾಡ್ತೀವಿ. ಆಗ 7th pay commission has been approved successfully ಅಂತ ಹೇಳಿ ಇತ್ತು, ಇಷ್ಟ ಆಗಿದೆ. ನಂತರ ಮತ್ತೆ ಬ್ಯಾಕ್ ಬರ್ತೀವಿ. ಹೀಗೆ ನೆಕ್ಸ್ಟ್ ಎಂಪ್ಲಾಯಿದನ್ನು ಇದೇ ರೀತಿಯಲ್ಲಿ ಮಾಡಬೇಕು. ಪ್ರತಿಯೊಬ್ಬ ಎಂಪ್ಲಾಯಿನೂ ಸಹ 7th pay ಸ್ಕೇಲನ್ನು ಈ ರೀತಿಯಲ್ಲಿ ಫಿಕ್ಸೇಷನ್ ಮಾಡ್ತೀವಿ ನಾವು. ಇಷ್ಟು ಪ್ರತಿಯೊಬ್ಬ ಎಂಪ್ಲಾಯಿಯನ್ನು ಫಿಕ್ಸೇಷನ್ ಮಾಡಿದ ನಂತರ ಏನು ಅನೆಕ್ಸರ್ 2 ಏನಿದೆ ಅಲ್ಲ, ಇವುಗಳನ್ನು ನಾವು ನಾಲ್ಕು ನಾಲ್ಕು ಕಾಪಿ ಪ್ರಿಂಟಾಗಿ ತೆಗೆದು ಇಟ್ಕೊಳ್ಬೇಕು. ಒಟ್ಟು 4 ಕಾಪಿಯನ್ನು ನಾವು ಪ್ರಿಂಟ್ ತೆಗೆದು ಇಟ್ಕೊಳ್ಬೇಕಾಗತ್ತೆ. ಒಂದು ಕಾಪಿ SRಗೆ ನಾವು ಎನ್ಕ್ಲೋಸ್ ಮಾಡ್ತೀವಿ. ಒಂದು ಕಾಪಿ ಅಂತಂದರೆ ESR ಫೈಲಿಗೆ ಅಪ್ಲೋಡ್ ಮಾಡ್ಲಿಕ್ಕೆ ಬೇಕಾಗತ್ತೆ. ಇನ್ನೊಂದು ಕಾಪಿ ಪರ್ಸ್ನಲ್ ಫೈಲಿಗೆ ತಗೊಳ್ತೀವಿ. ಇನ್ನೊಂದು ಕಾಪಿ ಅಂದರೆ ನಾಲ್ಕನೇ ಕಾಪಿ ಏನಂತಂದರೆ ಸಂಬಂಧಿಸಿದ ಖಜಾನೆಗೆ ನಾವು ಬಿಲ್ಲನ್ನು ಸಲ್ಲಿಸ್ತೀವಿ. ಈ ಬಿಲ್ಲ ಜೊತೆಗೆ ಏನಂತಂದ್ರೆ ಪ್ರತಿಯೊಬ್ಬ ಎಂಪ್ಲಾಯಿಯ ಅನೆಕ್ಸರ್ 2 ಅಂದರೆ ಈ 7th pay scale fitment ಏನು ಮಾಡಿದ್ದೀವಿ ಅದರ ಕಾಪಿಯನ್ನು ನಾವು ಸಲ್ಲಿಸಬೇಕಾಗಿದೆ. ಇದು ಕೇವಲ ಸಿ ಮತ್ತು ಡಿ ಗ್ರೂಪ್ ಎಂಪ್ಲಾಯ್ ಅವರಿಗೆ. ಮತ್ತು ಎ ಮತ್ತು ಬಿ ಗ್ರೂಪ್ ಎಂಪ್ಲಾಯ್ ಅವರಿಗೆ ಏನು ಮಾಡಬೇಕು ಅಂತಂದರೆ ಸದ್ಯಕ್ಕೆ ಹಳೆಯ ವೇತನ ಶ್ರೇಣಿಯಲ್ಲೇ ಬಿಲ್ಲನ್ನು ಅಪ್ರೂವ್ ಮಾಡ್ಕೊಳ್ಬೇಕು. ಅವರಿಗೆ 7th pay ಸ್ಕೇಲನ್ನು ಇನ್ನೂ ಫಿಕ್ಸೇಷನ್ ಮಾಡಬೇಡಿ. AG slip ಬಂದ ನಂತರ ಅಂದರೆ ಎ ಮತ್ತು ಬಿ ಗ್ರೂಪ್ ಅವರಿಗೆ ಫಿಟ್ಮೆಂಟ್ಗೆ ಸಂಬಂಧಿಸಿದಂತೆ ಮಹಾಲೇಖಪಾಲಕರಿಂದ ಅಂದರೆ AG authorisation ಬರುವವರೆಗೆ ನಾವು ಫಿಟ್ಮೆಂಟ್ ಅಪ್ರೂವ್ ಮಾಡಬಾರ್ದು. AG pay slip ಬಂದ ಮೇಲೆ ಮಾತ್ರ ಫಿಟ್ಮೆಂಟನ್ನು ಅಪ್ರೂವ್ ಮಾಡಬೇಕು. ಅಲ್ಲಿವರೆಗೆ ನಾವೇನಂತಂದ್ರೆ ಓಲ್ಡ್ ಪೇ ಸ್ಕೇಲ್ನಲ್ಲಿ ಅಧಿಕಾರಿಯವರ ವೇತನ ಬಿಲ್ಲನ್ನು ಸೆಳೆಯಬೇಕಾಗತ್ತೆ. ಇದು ಗೆಜೆಟೆಡ್ಗೆ ಸಂಬಂಧಿಸಿದಂತೆ AG pay slip ಬಂದ ಮೇಲೆ ಫಿಟ್ಮೆಂಟ್ ಮಾಡ್ಕೊಳ್ಬೇಕು. AG pay ಸ್ಲಿಪ್ನೊಂದಿಗೆ ಬಿಲ್ಲನ್ನು ಖಜಾನೆಗೆ ಸಲ್ಲಿಸಬೇಕಾಗತ್ತೆ. ಹೀಗೆ ಪ್ರತಿಯೊಬ್ಬರನ್ನೂ ಸಹ ನಾವು ಪೇ ಫಿಕ್ಸೇಷನ್ ಮಾಡಿದ ನಂತರ ಮತ್ತೆ ಹೋಮ್ ಬಟನ್ಗೆ ಬರ್ತೀವಿ. ನಂತರ ಇಲ್ಲಿ ಪೇರೋಲ್ಗೆ ಬರ್ತೀವಿ. ಪೇರೋಲ್ಗೆ ಬಂದ ನಂತರ ಒಂದು ಬಾರಿ ಬಿಲ್ಲನ್ನು ಜನ್ರೇಟ್ ಮಾಡ್ಕೊಳ್ಬೇಕು. ಒಂದು ರೀಜನ್ರೇಟ್ ಮಾಡಿ ಇಲ್ಲಿ ಆಗಸ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ, ಇಯರ್ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಹೆಡ್ ಆಫ್ ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಸೆಲೆಕ್ಟ್ ಮಾಡಿಕೊಂಡು ಪೇರೋಲ್ ರನ್ ಪೇರೋಲ್ ಫಾರ್ ಅಂತ ಹೇಳಿದೆ. ಒಬ್ಬೊಬ್ಬ ಎಂಪ್ಲಾಯರ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಏನು ಬಿಲ್ಲನ್ನು ಜನ್ರೇಟ್ ಮಾಡಬೇಕು. ನಂತರ ಇಲ್ಲಿ ಪೇರೋಲ್ ರಿಕ್ವೆಸ್ಟ್ ಅಂತ ಹೇಳಿದೆ. ಇಷ್ಟು ಆದ ನಂತರ ಕಂಪ್ಲೀಟ್ ಆದ ನಂತರ ನಾವೇನು ಮಾಡಬೇಕು, ಮತ್ತು ಒಂದು ಬಾರಿ ಚೆಕ್ ಮಾಡ್ಕೊಳ್ಬೇಕು. ಡ್ರಾ ಪೇ ಬಿಲ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಬೇಕು.
ವ್ಯೂ ಡ್ರಾಫ್ಟ್ ಪೇ ಬಿಲ್ ಅಂತ ಹೇಳಿ ಇರುತ್ತೆ. ವ್ಯೂ ಡ್ರಾಫ್ಟ್ ಪೇ ಬಿಲ್ನಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಹೆಡ್ ಆಫ್ ಅಕೌಂಟ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಮಂತನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ, ESTಯನ್ನು ಸೆಲೆಕ್ಟ್ ಮಾಡಿಕೊಂಡು ವ್ಯೂ ರಿಪೋರ್ಟ್ ಅಂತ ಕ್ಲಿಕ್ ಮಾಡಬೇಕು. ಮಾಡಿದ ನಂತರ ಇಲ್ಲಿ ಈ ಫೈಲ್ ಡೌನ್ಲೋಡ್ ಆಗುವವರೆಗೆ ವೇಟ್ ಮಾಡಬೇಕಾಗತ್ತೆ. ಒಂದು 5ರಿಂದ 10 ನಿಮಿಷ ಟೈಮ್ ತೆಗೆದುಕೊಳ್ಬೋದು. ನಂತರ ಅದನ್ನು ನಾವು ಆ ಫೈಲನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರತಿಯೊಬ್ಬರ ಬೇಸಿಕ್ ಸ್ಕೇಲ್ ಜೊತೆಗೆ ಏನಂತಂದರೆ DA 8.5% ಆಗಿದೆ. ಹಾಗೆಯೇ HRAಗೆ ಸಂಬಂಧಪಟ್ಟಿರುವಂಥ ಮಾಹಿತಿ, ಮೆಡಿಕಲ್ಗೆ ಇಷ್ಟೆಲ್ಲ ಏನಂತಾರೆ ಮೆಡಿಕಲ್ ಅಲೌನ್ಸ್, ಇವೆಲ್ಲ ಮಾಹಿತಿ ಏನಂತಂದ್ರೆ ಕರೆಕ್ಟ್ ಇತ್ತಂತಂದ್ರೆ ಮಾತ್ರ ನಾವು ಬಿಲ್ಲನ್ನು K2ಗೆ ಸೆಂಡ್ ಮಾಡಬೇಕು. ಇದು ಈ ತಿಂಗಳಿನಲ್ಲಿ ಮಾಡಬೇಕಾಗಿರುವಂಥ ಪ್ರಮುಖ ಅಂಶ. ಇಷ್ಟು ನಾವು ಪೇ ಫಿಕ್ಸೇಷನ್ಗೆ ಸಂಬಂಧಪಟ್ಟಿರುವಂಥ ಮಾಹಿತಿಯನ್ನು ತಿಳ್ಕೊಂಡಿವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಿರುವಂಥ ಹೊಸ ವಿಡಿಯೋಗಳನ್ನು ನೆಕ್ಸ್ಟ್ ನಾನು ವಿಡಿಯೋನ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.